ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡಕ್ ಸಾಧ್ಯ ಆಗಿದ್ದು ಏನಕ್ಕೆ ಅಂದಾಗ ಒಂದು ಅವ್ರ ನಾಲೆಡ್ಜ್ ಇಂದ ಅಂತ ಗೊತ್ತಾಯ್ತು. ಅದನ್ನ ತಿಳ್ಕೊಂಡ್ವಿ ಅವ್ರ ನಾಲೆಡ್ಜ್ ಇಂದ. ಇನ್ನೊಂದು ಪಾಯಿಂಟ್ ಯಾವ್ದಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡವಳಿಕೆ. ಆವತ್ತಿನ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆ ಕಂಪೇರ್ ಮಾಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಚ್ಚು ಗುಣವಂತರಾಗಿದ್ರು, ಹೆಚ್ಚು ಶೀಲವಂತರಾಗಿದ್ರು. ಅವರ ವಿರೋಧಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದೇ ಒಂದು ಸಣ್ಣ ತಪ್ಪನ್ನು ತೋರ್ಸಕ್ಕೆ ಆಪ್ಷನ್ ಇರ್ಲಿಲ್ಲ, ಅವಕಾಶನೇ ಇರ್ಲಿಲ್ಲ. ಅಷ್ಟು ಅವರು ಬಹಳ ಎಥಿಕಲ್, ಬಹಳ ನೈತಿಕವಾದಂತ ವ್ಯಕ್ತಿ ಆಗಿದ್ರು ಬಾಬಾ ಸಾಹೇಬ್. ಅದರಿಂದ ಅವರ ಎದುರಾಳಿಗಳು ಕೂಡ ಅವ್ರಿಗೆ ಎದುರ್ಕೋತಾ ಇದ್ರು ಬಾಬಾ ಸಾಹೇಬ್ರಿಗೆ. ಅವ್ರ ಎದುರಾಳಿಗಳು ಕೂಡ ಒಂದು ಅವ್ರಿಗಿರೋ ನಾಲೆಡ್ಜು, ಇನ್ನೊಂದು ಅವ್ರಿಗಿರುವಂತ ಶೀಲ. ಆ ಶೀಲ ಅವ್ರಿಗೆ ಹೆಂಗ್ ಬಂತು ಅಂದ್ರೆ ಗೌತಮ ಬುದ್ಧರಿಂದ ಬಂತು. ಗೌತಮ ಬುದ್ಧರ ಪಂಚಶೀಲ ತತ್ವಗಳು ನೀವು ಕೇಳಿರ್ತೀರಾ. ನಾನು ಸುಳ್ಳು ಹೇಳಲ್ಲ, ನಾನು ಕಳ್ತನ ಮಾಡಲ್ಲ, ನಾನು ಮದ್ಯ ಮಾದಕಗಳನ್ನ ಸೇವಿಸಲ್ಲ, ನಾನು ಯಾರನ್ನು ಹಿಂಸಿಸಲ್ಲ, ನಾನು ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಲ್ಲ ಅನ್ನುವಂತ ಪಂಚಶೀಲ ನೀವು ಕೇಳಿರ್ಬೋದು. ಆ ಬುದ್ಧರ ಪಂಚಶೀಲವನ್ನ ಬಾಲ್ಯದಿಂದಲೇ ಪ್ರಾಕ್ಟೀಸ್ ಮಾಡ್ತಿದ್ದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯುತ್ತಮವಾದ ನಡವಳಿಕೆಯುಳ್ಳಂತಹ ಶೀಲವಂತರಾಗಿದ್ರು. ಇದು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗಿ ನೀವು ಫಾಲೋ ಮಾಡಬೇಕಾದಂತಹ ದೊಡ್ಡ ಅಂಶ ಇದು. ಇದು ದೊಡ್ಡ ಅಂಶ. ನಿಮಗೆ ಸುಮಾರು ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಇವತ್ತು ಭಾರತ ದೇಶದ ಯಾವುದೇ ಜೈಲಲ್ಲಿ ಅತಿ ಹೆಚ್ಚು ಕೈದಿಗಳು ಯಾರಿದ್ದಾರೆ ಅಂದ್ರೆ ಎಸ್ ಸಿ ಎಸ್ ಟಿಗಳು ಹೆಚ್ಚು ಕೈದಿಗಳಿದ್ದಾರೆ. ನಾವು ಮಾತೆತ್ತಿದ್ರೆ ಬುದ್ಧನ ಹೆಸರು ಹೇಳ್ತೀವಿ, ಬಾಬಾ ಸಾಹೇಬ್ರ ಹೆಸರು ಹೇಳ್ತೀವಿ. ಆದ್ರೆ ನಮ್ಮ ಸಮಾಜ ಹೆಚ್ಚು ಜನರು ಅಪರಾಧಿಗಳು ಜೈಲುಗಳು ಯಾರು, ಇದು ಹೆಂಗಾಯ್ತು ಇದು ಅಂತ, ಯಾಕೆ ಹಿಂಗಾಯ್ತು? ಯಾಕೆ ಅಂದ್ರೆ ಇಷ್ಟೇ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ರೆಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಆದ್ರೆ ಅವ್ರನ್ನ ಫಾಲೋ ಮಾಡೋದಕ್ಕೆ, ಅವರಂತೆ ಬದುಕಕ್ಕೆ ನಮ್ಗೆ ಆಗ್ತಾ ಇಲ್ಲ. ಸುಮ್ನೆ ಘೋಷಣೆ ಕೂಗ್ತೀವಿ, ಕಿರ್ಚ್ತೀವಿ, ಮೆರವಣಿಗೆ ಮಾಡ್ತೀವಿ, ಪಟಾಕಿ ಹೊಡಿತೀವಿ. ಸಿ, ನಮ್ಮ ಎನರ್ಜಿನ ಬಾಯಿನಲ್ಲಿ ಹೇಳೋದ್ರಲ್ಲಿ ಹೋಗ್ತಾ ಇದೆ, ಒಳಗಡೆ ಮಾತ್ರ ಟೊಳ್ಳು, ಒಳಗಡೆ ಟೊಳ್ಳು ಖಾಲಿ. ಹಂಗಾಗ್ಬೇಡಿ, ಹಂಗ್ ಮಾಡ್ಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಹಂಗ ಆಗೋಗಿದೆ, ಇಲ್ಲಿವರೆಗೂ ಹಂಗಾಗಿದೆ. ನಮ್ಮ ಜನರಿಗೆ ಬಾಯಿ ಜಾಸ್ತಿ, ಬಾಯಿ ಜಾಸ್ತಿ, ಒಳಗಡೆ ಮಾತ್ರ ಕಂಟೆಂಟ್ ಇಲ್ಲ, ಮೆಟೀರಿಯಲ್ ಇಲ್ಲ, ನಾಲೆಡ್ಜ್ ಇಲ್ಲ. ಇದರಿಂದಾಗಿ ನಮ್ಮ ಸಮಾಜದ ಮರ್ಯಾದೆನೂ ಹೋಗ್ತಾ ಇದೆ, ಬಾಬಾ ಸಾಹೇಬ್ರ ಮರ್ಯಾದೆನೂ ಹೋಗ್ತಾ ಇದೆ, ಮತ್ತು ನಾವು ಮುಂದಕ್ಕೆ ಬರಕ್ಕೂ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಕುಳಿತು ಪರ್ಫಾರ್ಮೆನ್ಸ್ ಮಾಡಿ. ನೀವು ಹೆಚ್ಚು ಹೆಚ್ಚು ಓದ್ತೀರಾ, ಎಷ್ಟು ಓದ್ತೀರಾ ಮತ್ತು ಎಷ್ಟು ಶೀಲವಂತರಾಗಿ ಬದುಕ್ತೀರಾ, ಅದ್ರ ಮೇಲೆ ನಿಮ್ಮ ಭವಿಷ್ಯ ಡಿಸೈಡ್ ಆಗುತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ನಲ್ಲಿದ್ದಾಗ, ಅವರು ಲಾ ಮಾಡೋದಕ್ಕೆ ಅಂತ ಹೋಗಿದ್ದಾಗ ಅಲ್ಲಿ ಅವ್ರಿಗೆ ಶೀತ ಆಗಿ ಅಸ್ತಮ ಆಗುತ್ತೆ ಬಾಬಾ ಸಾಹೇಬ್ರಿಗೆ. ಯಾಕೆಂದ್ರೆ ಅಲ್ಲಿ ಅಷ್ಟು ತುಂಬಾ ಕೋಲ್ಡ್ ಇರ್ತದೆ. ಅಂತ ಸಂದರ್ಭದಲ್ಲಿ ಡಾಕ್ಟರ್ಸ್ ಬಾಬಾ ಸಾಹೇಬ್ರಿಗೆ ಸಜೆಸ್ಟ್ ಮಾಡ್ತಾರೆ, ನೀವು ವೈನ್ ತಗೊಳ್ಳಿ, ನಿಮ್ಮ ಟ್ರೀಟ್ಮೆಂಟ್ ಹೆಲ್ಪ್ ಆಗುತ್ತೆ, ವೈನ್ ತಗೊಳ್ಳಿ ಅಂತ ಹೇಳ್ತಾರೆ. ಬಟ್ ಬಾಬಾ ಸಾಹೇಬ್ರು ತಗೊಳ್ಳಲ್ಲ. ಅವ್ರಿಗಿದ್ದ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಎಷ್ಟು, ನಾನು ಕುಡಿತೀನಿ, ನಾನು ಡ್ರಿಂಕ್ಸ್ ಮಾಡ್ತೀನಿ ಅಂತ ಗೊತ್ತಾದ್ರೆ ನನ್ನ ಸಮಾಜ ಏನ್ ಮಾಡುತ್ತೆ, ಅವರು ಅದೇ ಫಾಲೋ ಮಾಡ್ತಾರೆ ಅಂತೇಳಿ ಅಷ್ಟೊಂದು ಶೀಲವನ್ನ ಮೆರೆದಂತ ವ್ಯಕ್ತಿ ಬಾಬಾ ಸಾಹೇಬ್ರು. ಅಷ್ಟು ಶೀಲ, ತಾನು ಹುಷಾರಾಗ್ತೀನಿ ತಗೊಳ್ಳಿ ಅಂತ ಹೇಳಿದಾಗ್ಲೂ ತಗೊಳ್ಳದೆ ಅಷ್ಟು ಪವಿತ್ರವಾದಂತ ಜೀವನ ನಡೆಸಿದಂತವ್ರು ಬಾಬಾ ಸಾಹೇಬ್ರು. ಅವರ ಅಭಿಮಾನಿಗಳಾಗಿ ನೀವು, ಅವ್ರನ್ನ ಫಾಲೋವರ್ಸ್ ಆಗಿ ನೀವು ಕೂಡ ಅಂತದೇ ಒಂದು ಶುದ್ಧವಾದಂತ ಜೀವನನ ನಡೆಸಬೇಕು ಅಂತ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ.